ಈ ಮುದುಕಿಗೆ ಏನ್ ಹತ್ತೈತನ? ನಮಗರ ಗಂಡ ಹೆಂಡತಿಗೆ ಸಾಮಾನು ಇಡೋದು ಹತ್ತೈತಿ. ಬೆಳಗಿಂದ ಕೆಟ್ಟಿ ಸ್ಟೋವ್ ಹಿಡ್ಕೊಂಡು ಕುಂತು ಬಿಟ್ಟ ನೋಡು ಒರೆಸ್ಕೊಂತ, ಗೊತ್ತಾಕೈತಿಲ್ಲ ಹೊಟ್ಟಿಗೆ ಏನಾರ ತಿಂತಾಳನ.
ಏನೇ ಕಣ್ಣು ಕಾಣ್ತಾವಿಲ್ಲ ಅದೇ?
ನೀವ ನಡಕ್ ನಿಂತಿರಲ್ರಿ ಮಾಲಕರ, ಸೈಡ್ ನಿಂದರ್ರಿ ಸ್ವಲ್ಪ.
ಕಿಸ್ಬಾಯಿ ಹಾಪಡಿಸಿ ಮಕ್ಕಳ ಹೋಗ.
ಏ, ಭಯ ಆಗತ್ತೀರಿ ಅದಕ್ಕೆ ನೀವು?
ಇಲ್ಲ, ಅಂಗ್ಳಾರ್ತಿ ಮಾಡ್ತೀನಿ.
ಮತ್ ನೀವ ನಡಕ್ ನಿಂತಿರಿಲ್ರಿ, ಸೈಡ್ ನಿಂದರ್ರಿ.
ಏ ಹೋಗು ಅದೇ ಹೋಗು, ಹೋ ಸಾಕು ಹೋಗ.
ಬೈ ಬೇಡ್ರಿ ನೀವು. ಏ, ನಡಕ್ ನಿಂತ್ ಮತ್ ನನಗೆ ಭಯ ಆತ.
ಹೋಗು. ಕಣ್ಣಾಗೇನ ಬೆಕ್ಕ ಹೇಳ್ತಾವ ನಮಗನ. ಏ ಬಾಯಿ ಆಯ್ತಿಲ್ಲ ನಿಂದು. ಏ ದೊಡ್ಡ ಸಿರತನ ಮಾಡ್ಯಾದ ಚಿಕ್ಕ ಚಿಕ್ಕಟ್ಟ ಹೋಗಿ ಸಾಕು.
ಹಂಗ್ಯಾಕ್ ಮಾಡಾಕತ್ತೀರಿ? ತಡ್ರಟ ವರ್ಷೊಳಕಂತೀನಿ ಸ್ಟೋನ.
ಏ ಮುಗಿಸವ ಸಾಕು.
ಏನು ಒಂದ್ ಅಳತಿ ಚೀರಾಕಂತೀರಲ್ಲ, ನರ ಹರಿವಂಗ ಓಟ್ ಮೈಯೇನು.
ಹ್ಞೂ ಸಾಕು ಬಾಯಿನ.
ಹೊಕ್ಕೆ ತಗೋರಿ.
ಹಾ ಬಾಯಿ ಹುಷಾರ ಮಾತಾಡು.
ಏನಂದೇನ್ರಿ ನಿಮ್ಗೆ ನಾನು?
ಹಾ ಸಾಕು ತಗೋ, ಹೊಟ್ಟೆ ತಗೋ.
ಎಲ್ಲ ನೀವ ಮಾತಾಡಕತ್ತೀರಲ್ರಿ.
ಯಾವ ಹೋಗ್ ಬಾ.
ಹಾ, ಏನಲ್ಲಾರ್ದ ಇಷ್ಟಕೊಂಡು ಮಾತಾಡ್ ಕಟ್ಕೊಳಕತ್ತೀರಿ ನೀವು.
ಕೈಗೆಡ್ಕೊಳ್ಳೆ ಅಲ್ಲ ಕೈಗೆಡ್ಕೊಳ್ಳೆ ಹೋಗೆ ಬೆಸಗೆ ಹೋಗೆ.
ಹಾ, ಗೊತ್ತೈತೋ ನಮ್ಗ.
ಎಷ್ಟು ಹೋಗ್ಕೊಳಕತ್ತಿದೀಪ, ಮನಿ ಖಾಲಿ ಮಾಡಂದಿ, ಮನಿ ಖಾಲಿ ಮಾಡಾಕತ್ತೀವಪ್ಪ. ಎದಿ ಮೇಲೆ ನಿಂತು ಬಿಟ್ಟಾನ ಹಂಗೆ. ಓಯ್ ಪಟ್ ಪಟ್ ತಳಗ ಇಳ್ದು ಬಾ, ಸಾಮಾನು ಇಟ್ಕೊಳ್ಳೋಣ. ನಾನಾ ಒಬ್ಬ ಅಂತ ಎಷ್ಟು ಇಡ್ಲಿ?
ನೀವು ತಂದು ಕೊಟ್ಟಿದ್ದು ಇಡಾತೀನಲ್ರಿ ನಾನು.
ನಾನಾ ಇಲ್ಲಿ ನಿಂತು ಒಳಗೆ ಇಡ್ತೇನೆ, ಪಟ್ ಪಟ್ ಬಾ, ಭಾಳ ಅದಾವ ಸಾಮಾನು.
ಅಲ್ಲ ಇಡ್ತೀರಿ, ತಂದು ಕೊಡ್ತೀರಿ, ಎಲ್ಲ ಮಾಡ್ತೀರಿ. ನಿಮ್ಮ ಅವ್ವಲ್ಲಿ ಹಳೇದ್ ಎಷ್ಟು ಹಳೆಯ ಸ್ಟೋನ್ ತಿಕ್ಕಿ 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 ಒರ್ಸಾಕತ್ತಾಳ ಅದನ್ನ. ಅದನ್ನ ತಂದಿಲ್ ಬಡಿ ಹೋಗ್ರಿ ಮೊದ್ಲೆ.
ಅಕ್ಕಿನೂ ಹಂಗ ಮಾಡಾಕತ್ತಾಳ, ನೀನು ಹಂಗ ಮಾಡಾಕತ್ತಿ. ಅವ್ನು ನೋಡಿದ್ರೆ ಎದಿ ಮೇಲೆ ನಿಂತಾನಿಲ್ಲಿ. ಪಟ್ ಪಟ್ ಸಾಮಾನು ಇಟ್ಕೊಂಡು ಹೋಗು ವಿಚಾರ ಐತೋ ಹೆಂಗೈತೋ ನಿಂದ.
ಒಟ್ಟು ಹೊಲಸಾಗೈತಲ್ಲ, ವರ್ಸಾಕತ್ತೀನಿ, ಹೆಂಗ್ಯಾಕ್ ಮಾಡ್ತಿದಿ?
ಅಲ್ಲ ಬೇ, ಎಷ್ಟಂತ ತೋರಿಸ್ತೀವಿ ಅದನ್ನಷ್ಟು?
ಮತ್ ವರ್ಷಿದ್ರು ಹೋಗತ್ತಿರ್ತೈತ್ಲ ಅದಷ್ಟು.
ಕೆಟ್ಟಿಷ್ಟು ಐತಿ ಬೇ, ಅದನ್ನ ಮೊಡ್ಕಾಗ ಹಾಕುದು ಅದನ್ನ.
ಏ ಬಾಡೆ ಕೆಟ್ಟಿದ್ದಂತೆಲ್ಲ, ನೀ ಸಣ್ಣವಿದ್ದಾಗ ಇದ್ರಾಗ ಹುಳ್ಪಲ್ಯ ಮಾಡೀನಿ, ಖಾರ್ಬೇಳೆ ಮಾಡೀನಿ, ಕುಸ್ಗಡಬು, ಆ ಎಲ್ಲ ಪಲ್ಯ ರೊಟ್ಟಿ ಎಲ್ಲ ಇದ್ರಾಗ ಮಾಡೀನಿ. ತಿಂದು ದೊಡ್ಡವಾಗಿ ಅದಕ್ಕೆ ಮಾತಾಡ್ತೀನಿ ಸ್ಟೋಕ ಇಂದ ಬಾಡೆ ಐತಿದು ತಂಬರ್ಲ ಅದನ್ನ.
ಅಲ್ಲಿಡ ಅದನ್ನ.
ಯೋಬ ಬರ್ದನ್ ಹೆಣ ನಿಂತಂಗ ಆಗೈತ್ ನೋಡಿ, ಏಕ ನಿಂತು ಬಿಟ್ಟ ಅಜ್ಗಾವ್ಲಿ ಹೆಂಗ್ ನಮ್ಗ ಹೋಗೋ ಮಟ್ಟ ನಿಂದ್ರವಲ್ಲ, ಪುರ್ಸತ್ತ ಮಾಡುವಲ್ಲ, ಏಕ ನಿಂತ ಬಿಟ್ಟನ ಹಂಗ ಏಕೋ ಮಾಲಿ.
ಹೇಳ್ ಬೇ ಹೇಳ. ಮಾಡ್ಕೊಂಡ್ರೆ ತಿನ್ರಿ, ಬೇಡ್ಕೊಂಡ್ರೆ ತಿನ್ರಿ.
ಸ್ವಲ್ಪ ಸೈಡ್ ನಿಂದರ್ರಿ, ಇಲ್ಲಾಂದ್ರೆ ಒಂದು ಕೆಲಸ ಮಾಡ್ರಿ, ಎದಿ ಮೇಲೆ ನಿಂತು ಬಿಡ್ರಿ.
ಹೇಳು ಅದೇ ಹೇಳು ಹೇಳು
ಬರ್ರಿ ನಿಂದರ್ ಬರ್ರಿ ಎದಿ ಮೇಲೆ. ಸಾಮಾನು ಇಟ್ಕೊಳಕತ್ತೀವಲ್ರಿ, ಸ್ವಲ್ಪ ಸೈಡ್ ನಿಂದರ್ರಿ, ಹೊಂಟೇವಿ.
ಎತ್ತಗೋ ನುಗ್ಗಿಸಿ ಸಾಯ್ ಹೊಡೆದಿ.
ಮನಿ ಖಾಲಿ ಮಾಡ್ಕೊಂಡು ಹೊಂಟೇವಿ. ಮತ್ತೆ ಎಷ್ಟು ಇದು ಮಾಡಾಕತ್ತೀರಿ ನೀವು?
ಏ ಹೊಕ್ಕಿಲ್ಲ.
ಕಿರಿಕಿರಿ ಕಿರಿಕಿರಿ ಕಿರಿಕಿರಿ, ಹೊಂಟೇವಿಲ್ರಿ.
ಏ ಬೈ ಹೋಗ ಮಳ ಹಚ್ಕೊಂಡ ಓದು. ಲಗ್ನ ಮನ್ಯಾಗ ಅಡ್ಡಾಡ್ದಂಗೆ ಮಾಡ್ತಾರೆ, ಒಳಗೊಮ್ಮೆ ಹೊರಗೊಮ್ಮೆ. ಬಾ.
ಏ ಬಾರು ಅಣ್ಣ, ಹೋಗುಣ ಬಾರು, ಏನ್ ಮಾಡಾಕತ್ತೀನಿ?
ಹೋಗು ನನ್ ತಡಿಯೋ ಸ್ವಲ್ಪ, ಅವ್ರ ಅಡ್ವಾನ್ಸ್ನ್ಯಾಗ ಎಲ್ಲ ಬಾಡಿಗೆ ಮುರ್ಕೊಂಡು ಉಳಿದಿದ್ ರೊಕ್ಕ ಕೊಡಾಕತ್ತಾರ, ಹೋಗು ನನ್ ತಡಿ ಸ್ವಲ್ಪ.
ಏ ಎಷ್ಟೊತ್ತು ಮಾಡಾಕತ್ತೀವಪ್ಪ, ಲಘು ಬಾ.
ತಡಿಯೋ, ಹೋಗು ನನ್ನಾಕತ್ತೇನಿಲ್ಲ, ರೊಕ್ಕ ಕೊಟ್ರೆ ಹೋಗೇ ಬಿಡುದೆ.
ಮತ್ ಬ್ಯಾರೆ ಬಾಡಿಗೆ ಹೋಗ್ಬೇಕು ನಾನು.
ಹೋಗುದಿತ್ತಂದ್ರ ನಾವು ಬಾಡಿಗೆ ಕೊಡಾಕತ್ತಿಲ್ಲ.
ಏ ಒಳ್ಳೆ ಬಂದ್ಯಪ್ಪ ನಿಮ್ಮ ಬಾಡಿಗೆ ನಾನು.
ಹೋಗಿ ಗಾಡ್ಯಾಗ ಕುಂದ್ರ ಹೋಗಿ ಬರ್ತೇನೆ, ರೊಕ್ಕ ಕೊಟ್ರೆ ಹೋಗೇ ಬಿಡುದು.
ಹ್ಞೂ ಬರ್ರಿ ಲಘು ಬರ್ರಿ.
ಕನ್ಫ್ಯೂಸ್ ಆಯ್ತಲ್ಲ ಮತ್ತೆ ಮತ್ತೆ ಹೆಚ್ಚಿಗೆ ಕೊಟ್ರೆ ಹೆಂಗೆ?
ಎಣಸುದಾತೇನ್ರಿ? 10 ಸಲ ಎನಸ್ತೀರೋ 20 ಸಲ ಎನಸ್ತೀರಿ ಅದನ್ನ? ರೊಕ್ಕ ಕೊಟ್ರೆ ತೊಗೊಂಡು ಹೋಗ್ಬಿಡ್ತೇವೆ ನಾವು ಪಟ್ಟನ.
ಮುಚ್ಕೊಂಡು ನಿಂದ್ರು ಅಲ್ಲೇ, ಮುಚ್ಕೊಂಡು ನಿಂದ್ರು.
ಮತ್ತೆ ಎಷ್ಟು ಸಲ ಎನ್ಸಾಕತ್ತೀರಿ ಅದನ್ನ? ಕೊಡ್ರಿ.
ಯಾಕೆ ನಾ ಎಣ್ಸಿರಿ ಏನಕ್ಕದ?
ಎನಸ್ರಿ ಎನಸ್ರಿ,
ಅದು ಎಣ್ಸಿದ್ರಲ್ಲಕ್ಕ ಸಾಮಾನು ಅದು ಇಲ್ಲ.
ಎಲ್ಲ ಇಟ್ಕೊಂಡಿವ್ರಿ.
ಹಾಂ
ನೀವು ರೊಕ್ಕ ಕೊಡೋದು ಅಟ್ಟ ಐತಿ, ಈಗ ಹೋಗೇ ಬಿಡ್ತೇವೆ ನಾವು ರೊಕ್ಕ ಇಸ್ಕೊಂಡೆ.
ಕೊಡ್ತೀನಿ ಅಲ್ಲೇ, ಕೊಡ್ತೀನಿ.
ಕೊಡ್ರಿ
ಅಮಾಸ್ಯಾಗ ಹುಟ್ಟಿದವ್ರಿಗತ್ತೆ ಮಾಡಬೇಡ.
ಕೊಡ್ರಿ, ನಿಮ್ಮ ರೊಕ್ಕ ಕೊಡು ಇದ್ದಿದ್ದಾಗ ಹೆಂಗೆ ಮಾಡತ್ತಿದ್ರಿ ನೀವು?
ಕೊಡ್ತದೋ ಕೊಡ್ತದ. 20,000 ಕೊಟ್ಟಿದ್ದಿಲ್ಲ ಅಡ್ವಾನ್ಸ್.
ಹಾಂ
3 ತಿಂಗಳ ಬಾಡಿಗೆ ಮುರ್ಕೊಂಡು 2,000 ಉಳ್ದಾವು ತಗೋ,
ಹಾಂ ಹಾಂ ಕೊಡ್ರಿ. ಐತಿಲ್ರಿ 2000 ರೂಪಾಯಿ.
ಎಣಸ್ಕೋ
ಕಡಿಮೆ ಕೊಟ್ರೆ ಮತ್ತೆ ನಾವು ಅಳಿಗಾಡ್ಸ್ಕೊಂಡು ಅಡ್ಡಾಡೋದಾಕೈತಿ.
ಎಣಸ್ಕೋರು ಅಲ್ಲೇ.
ಹ್ಞೂ ಐತ್ರಿ.
ಅದಾವಿಲ್ಲ ಎಲೆ ಮನಿ ಅದಕ್ಕೆ ಬಿಡ್ಸಕತ್ತೀನಿ ಹೇಳು.
ಹ್ಞೂ ಅದಾವ್ರಿ. ಎದಕ್ಕೆ ಬಿಡ್ಸಾಕತ್ತೀರಿ? ಮುಕ್ಕಳಾಗಿನ ಸೊಕ್ಕಲ್ಲೇ ಬಿಡ್ಸಾಕತ್ತೀರಿ. ಯಾವಾರ 1000 ರೂಪಾಯಿ ಜಾಸ್ತಿ ಕೊಡ್ತೇನೆ ಅಂದಿರ್ಬೇಕಾ, ಅದಕ್ಕೆ ನಮ್ಗೆ ಬಿಡಿಸಿ ಅವ್ರಿಗೆ ಕೊಡುದಿರಿಪ್ಪ. ಹಂಗೆ ಪ್ಲ್ಯಾನ್ ಹಾಕಿರಿ ನೀವು.
ಚಂದ ಮಾತಾಡು ಅಲ್ಲೇ, ಚಂದ ಮಾತಾಡು. ಒಂದು ತಿಂಗಳ ಹೋಗಲಿ ಬಡವರದರ ಕೊಡ್ತಾರಂತ ಬಿಟ್ಟೆ, 2 ತಿಂಗಳು ಬಿಟ್ಟೆ, 3 ತಿಂಗಳಾದ್ರೂ ಖಬರ್ ಇಲ್ಲ ನಿನಗೆ, ಕೊಡ್ಬೇಕನ್ನೋದಿಲ್ಲ.
ನಾವೆಲ್ಲರ ಓಡ್ ಹೊಕ್ಕಿದ್ವ್ಯಾ ರೊಕ್ಕ ತೊಗೊಂಡು ನಿಮ್ಮ?
ಅದನ್ನ ಹಂಗೆ ಕೊಡ್ಲ ಮನಿ?
ಹಾಂ, ಮತ್ತೆ ಎಲ್ಲರ ಓಡ್ ಹೊಕ್ಕಿದ್ವ್ಯಾ? ಕೊಡ್ತೇವಿ, ಸಮಾಧಾನ ಮಾಡ್ಕೋಬೇಕ್ರಿ.
ನಾ ಬಿಡ್ ಹೆಂಗೆ? ಲೇಯ್ ಕರೆಂಟ್ ಬಿಲ್ ಅದ, ನೀರಿನ ಬಿಲ್ ಅದ, ನಾ ಏನು ಕೊಡ್ಲಿ?
ರೊಕ್ಕ ಇದ್ದಿರ್ಕಿಲ್ಲ, ಕೆಲ್ಸ ಇದ್ದಿರ್ಕಿಲ್ಲ, ಹೇಳಾಕತ್ತೀನಿ ಕೊಡ್ತೇನ್ರಿ ಕೊಡ್ತೇನ್ರಿ ಅಂತೇಳಿ. ಹುಚ್ಚಿನ ನಿಂದ್ರಾಕತ್ತಿಲ್ಲ ನಿಮ್ಮ, ರೊಕ್ಕ ಕೊಡ್ ರೊಕ್ಕ ಕೊಡ ಅಂತೇಳಿ ಕಿರಿಕಿರಿ ಮಾಡಿದ್ರ.
ಅದನ್ನೆಲ್ಲ ಕೇಳಕ್ಕೆ ಏನು ನಮ್ಮ ಸ್ವಾದರತ್ತಿ ಮಗನ, ಏನು ನಮ್ಮ ಸ್ವಾದರ ಮಾವನ ಮಗನ ನಿನಗೆ ಕೊಡ್ಲೆ? ಎಲೆ ಮನಿ ಅನ್ನಂಗೆ ಮಾಡಿರ್ಲಿ, ಅದನ್ನು ಮನಿ ಅನ್ನಂಗೆ ಮಾಡಿ. ಸಂಜೆ ಸಂಧ್ಯಾಗ ಸಂಜೆ ಸಂಧ್ಯಾಗ ಉಗುಳಿರಲ್ಲಿ ಹೇಳ್ಬೇಕ್ರಿ, ಬೇಸಕ್ಕಿತ್ತು ಕಬ್ರಿಗೆ ಹಡ್ಸಿಕೊಂಡ್ರಿ.
ಬಾಡಿಗೆ ಕೊಟ್ಟೇವಿ, ನಾವೇನು ಹಂಗ ಇದ್ದಿರ್ಕಿಲ್ಲ ಮನ್ಯಾಗ.
ಅದೇ ಹೇಳು, ಬಾಡಿಗೆ ಕೊಟ್ಟಿ ಸುದ್ದಾಕದ ಚಂದಾಗಿರ್ಬೇಕ್ರಿ. ಮಂದಿ ಮನಿ ಅಂತ ತಿಳ್ಕೊಬಾರ್ದು, ನಮ್ಮ ಮನಿ ಅಂತ ತಿಳ್ಕೊಂಡು ಸಂಸಾರ ಮಾಡಿದ್ರೆ ಆ ದೇವ್ರ ಒಂದು ರೊಟ್ಟಿ ಕೊಡ್ತಾನ. ಇಂಥ ಕುದುರೆಗೆಡ ಗುಣಕ್ಕೆ ನಿಮ್ಗೆ ಅದಕ್ಕೆ ಇರಾಕ ಜಾಗ ಇಲ್ಲದೆ, ಇರಾಕ ಜಾಗ ಇಲ್ಲ. ಹೋಗಲೆ ಈ ಊರಾಗ ನನ್ನ ಬಿಟ್ಟರೆ ನಿನಗೆ ಮನೆ ಯಾರು ಕೊಡ್ತಾರ? ನಾನು ನೋಡ್ತೀನಿ, ಹೋಗು.
ನೋಡುನ್ ನೋಡುನ್,
ನೋಡ್ತಾರೆ ಹೋಗ.
ನಿಮ್ಮೊಬ್ಬರದ ಮನೆ ಐತೇನು ಊರಾಗ?
ಈ ಒಬ್ಬನೇ ಇರಾಕ
ಐತೆ ಐತಿ.
ಹೋಗಲೆ ಹೋಗ, ಕಮ್ಮನು ತಿನ್ನಕ್ಕೆ ಬರ್ತದ, ಬಾಡಿಗೆ ಕೊಡಕ್ಕೆ ಬರಲ್ಲ.
ನಮ್ದ ತಿನ್ನು ಉಣ್ಣು ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ ನೀವ. ಹಾ, ತಿನ್ನು ಉಣ್ಣು ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ ನೀವ. ಈಗ ಮನಿ ಖಾಲಿ ಮಾಡಂದ್ರಿ, ಮನಿ ಖಾಲಿ ಮಾಡಿ ಹೊಂಟೇವೆ. ಮತ್ತೆ ನಿಮ್ದ
ಏನು ಹೊಟ್ಟೆ ಗುಡ್ಗಲ್ ತಗೊಳ್ಳೆ.
ಏನ್ ಮಾಡ್ತೀರಿ?
ಹೋಗಲೆ.
ಏನ್ ಮಾಡ್ತೀರಿ?
ಏನು?
ಏನ್ ಮಾಡ್ತೀರಿ?
ಹೋಗಲೆ.
ಬಿಟ್ಟಂಗ್ ಬಿಟ್ಟಂಗ್ ಭಾಳ ಆತೆ.
ಹೋಗು.
ಏ ತಡೀರಪ್ಪ, ಹತ್ತಾಗದ ತಡಿ ಸ್ವಲ್ಪ, ಹಂಗ್ಯಾಕ್ ಮಾಡತ್ತೀರಿ?
ಹೋಗ.
ಹೊಂಟೇವ್ ತಗೋ, ಹೊಂಟೇವೆ.
ಹೋಗು ಹೋಗು.
ರೈಟ್.
ಯಾರ ಮನಿ ಹೆಂಗಿರ್ಬೇಕು ಅನ್ನೋ ಖಬರ್ ಬೇಕಲ್ಲೇ. ಖಬರ್ಗೆ ಹೆಚ್ಕೊಂಡ್ರೆ ಹೋಗು ಹೋಗು.
ಬೈಬೇಡ ಬೈಬೇಡ ನೀ. ಏನ ಬೈಯಾಕ ಹೋಗ್ಬೇಡ.
ಹೋಗು. ಕಿತ್ತಿ.
Right right.
ಹಾಂ, ಬಂದಾರ ಇಲ್ಲಿ.
ಅಲ್ರಿ, ಆ ಮುದೋಡಿ ಮುದುಕ್ ಬಾಡೆ ಎಷ್ಟ ಹರಡಕತ್ತಿದ್ದ, ಒಂದೆರಡು ಕೊಟ್ಟು ಬರ್ಬೇಕು ಬೇಡ ಅವಂಗ.
ಅವ್ನ್ ಹೊಡೆದ್ ಮತ್ ನಾ ಹೊಡ್ಸ್ಕೊಲೇನ? ಅವ್ನ್ ನೋಡಾಕ್ ಮುದುಕ ಅಂತಾನ, ಹಸು ಭಾಳ ಐತ ಅವ್ನ ಕಡೆ, ಬಾಡ್ಯಾನ್ಕ ಕಡೆ.
ಹ್ಮ್,
ನನಗೆ ಅಭಿಷೇಕ ಒಗಿತಿದ್ ನಾವು.
ಅಷ್ಟ್ ಶಕ್ತಿ ಐತ್ರಿ ಅವನ್ ಕಡೆ?
ಅದಕ್ಕ ಗಾಡ್ಯಾಗ ಹೋಗುವಾಗ ಅಷ್ಟ ನಿಗರ್ಯಾಡಿದೇನ. ಆ ಓಡ್ ಬಂದ್ರು ಬರ್ರ ಅಂತೇಳಿ ಗಾಡಿ ಬಿಡ್ತಾನ ನೀವು ಅಂತೇಳಿ.
ಸೊಕ್ಕೈತ್ ನೋಡ್ರಿ, ಹೊರ್ದಾಡಕತ್ ಬಿಟ್ಟಾನ ಹಂಗ.
ಏನ್ರಿ ಹೇಳ್ಯಾರ ಈ ಕಡೆ?
ಅದಪ್ಪ, ಗಾಡಿ ಒಳಗ್ ಸಾಮಾನ್ ತಗೊಂಡ್ ಬಂದಿದ್ವಿ.
ಅದ ರೀ ಮಾವಾರ, ನಾವು ಬಾಡಿಗೆ ಮನ್ಯಾಗ ಇದ್ವಿ ಅಲ್ರಿ.
ಹಾಂ.
ಸ್ವಲ್ಪ ಮಾಲಕರ ಜೋಡಿ ಸ್ವಲ್ಪ ಕಿರಿಕಿರಿ ಆಗಿ ಜಗಳ ಆಗಿ ಅವ್ರದ್ದು ನಮ್ಮದು ಅವರ ಮನೆ ಬಿಡ್ಸ್ಯಾರ್ರಿ.
ಹಾಂ. ಹಾಂ.
ಅದ ಸಾಮಾನು ತೊಗೊಂಬಂದೇವ್ರಿ. ನಿಮಗೇನಾರ ತೊಂದರೆ ಇಲ್ಲ ಅಂದ್ರೆ ನಿಮ್ಮ ಮನ್ಯಾಗ ಇರ್ತೇವೆ ರೀ, ಬಾಡಿಗೆ ಮನೆ ಸಿಗೋ ಮಟ.
ಮನೆಯೊಳಗೆ ಇರ್ತೀರಿ?
ಹಾಂ ರೀ.
ಅದು ಏನಪ್ಪ, ಏನು ಹೇಳಿ ಇವ್ರಿಗೆ? ಅದು ಇಲ್ಲೇ ಒಳಗೆ.
ಹಾಂ ರೀ.
ಮನಿ ಸಿಕ್ತಂದ್ರ ಮತ್ತೆ ಸಾಮಾನು ತೊಗೊಂಡು ಹೋಗ್ಬಿಡ್ತೇವ್ರಿ.
ಹಿಂಗೆ. ಹಾಂ ಹಾಂ ಹಾಂ, ಮನೆ.
ಹಾಂ ರೀ, ಅವ್ವಾರಿಗೆ ಹೇಳಕ್ಕಾಗೋದಿಲ್ಲ ಅಂಥೇಳಿ ಅವ್ವಾರ ಗಾಡ್ಯಾಗ ಕುಂತಾರ್ರಿ. ನೀವು ಮಾತಾಡಿ ಬರ್ರಿ ಹೋಗ್ರಿ, ನಾ ಹೆಂಗೆ ಮಾತಾಡಲಿ ಅಂಥೇಳಿ.
ಹಾಂ ಹಾಂ, ಅದು
ಅದ ನಿಮಗೇನು ತೊಂದರೆ ಇಲ್ಲ ಅಂದ್ರೆ ಇರ್ತೇವ್ರಿ ಮಾವಾರ.
ತೊಂದರೆ ಭಾಳ ಐತೆ, ತೊಂದರೆ ತೊಂದರೆ.
ಹಾಂ ರೀ,
ಅದು ಮನೆಯೊಳಗೆ
ಏನಾತಪ್ಪ?
ಅದು ಜಾಗ ಸ್ವಲ್ಪ ಮಂದಿ ಭಾಳ ಅದ ಅಲ್ಲ, ಅದು ಅದು ಇರ್ತೈತಲ್ಲ ಅದು.
ಕುಲ್ಲ ಹೇಳ್ಬಿಡ್ರಿ ಮಾವಾರ, ಇಟ್ಕೊಳ್ಳೋದಿಲ್ಪ ಭಾಡ್ಯಾನ ಮಕ್ಕಳ, ಹೋಗ್ಬಿಡ್ರಿ ಅಂತಂದ್ರೆ ಹೋಗ್ಬಿಡ್ತೇವ್ರಿ. ಯಾಕ ಅದ ಇದ ಅನ್ಕೊಂಡ್ ಕುಂತೀರಿ?
ಹಾಗೇನಿಲ್ಲ ರೀ ಅದು.
ಬರ್ತೇವ್ರಿ ಬಾರ.
ಹಾಂ, ನಮಸ್ಕಾರ. ಮಗಳ, ನಿನಗೇನಾರ ಕಡಿಮೆ ಬಿತ್ತಂದ್ರೆ ನನ್ನ ಕಡೆ ಬಾವಾ. ಹಾಂ.
2000 ರೂಪಾಯಿ ಬಾಡಿಗೆ, 10,000 ರೂಪಾಯಿ ಡಿಪಾಸಿಟ್ ನೋಡಪ್ಪ.
ಅದ ರೀ, 2000 ರೂಪಾಯಿ ಬಾಡಿಗೆ ಕೊಡ್ತೇನೆ ಬಿಡ್ರಿ, ಮನಿ ಮಾತ್ರ ನನಗೆ ಭಾಳ ಹಿಡಿಸೈತಿ.
ಮನಿ ಚಲೋನಾಯ್ತು, ಏನಾಗೈತೆ ಮನಿಗೆ? ನೋಡಾಕತ್ತಿಲ್ಲ ನೀನ?
ಅದ ರೀ, ನಾ ಫಸ್ಟ್ ಇದ್ದೆ ಅಲ್ರಿ ಮನಿ, ಅದಕ್ಕಿಂತ ಬೆಟ್ರ್ ಐತ್ರಿ ಇದು.
ಹಾ ಹಾ, ಬೆಟರ್ ಐತಲ್ಲ.
ಯಾಕೆ ಹೇಳ್ರಿ, ರೂಮು ದೊಡ್ಡ ಅದಾವ್ರಿ, ಬೆಡ್ರೂಮು ಚಲೋ ಐತಿ, ಮತ್ತು ಕಿಚನ್ ರೂಮ್ ಎಲ್ಲ ಚಲೋ ಐತ್ರಿ.
ಹಾ ಹಾ ಹಾ
ಆದ್ರೆ ಒಂದ ಏನು ಪ್ರಾಬ್ಲಮ್ ಅಂದ್ರೆ ಬಾಡಿಗೆ 2000 ರೂಪಾಯಿ ಕೊಡ್ತೇನೆ ಬಿಡ್ರಿ, ಅದೇನು ಕಡಿಮೆ ಮಾಡಬೇಡ್ರಿ.
ಹಾ.
ಸ್ವಲ್ಪ ಅಡ್ವಾನ್ಸ್ ಒಳಗೆ ಸ್ವಲ್ಪ ಕಡಿಮೆ ಮಾಡಿದ್ರೆ ಚಲೋ ಆಕ್ಕೈತ್ರಿ ಅಣ್ಣಾರ.
ಅಲ್ಲೋ, ನಿನ್ನ ಮಕ ನೋಡಿ 10,000 ರೂಪಾಯಿ ಕಡಿಮೆ ಮಾಡಿನಿಲ್ಲ ಅಂದ್ರೆ 20,000 ರೂಪಾಯಿ ಹೇಳ್ತಿದ್ಯಾನ.
ಅಂದ್ರೆ ದುಡ್ಡು ತಿನ್ನೋ ಅಲ್ರಿ, 10,000 ರೂಪಾಯಿ ಅಂದ್ರೆ ಆಗೋದಿಲ್ಲ ರೀ, ಒಂದು 8,000 ರೂಪಾಯಿ ತಗೋರಿ.
ಅಲ್ಲ, ನಿಂದ ಮನಸ್ಸು ಐತಿಲ್ಲೋ ಮನಿ ಒಳಗೆ ಇರೋದು?
ಏ ಮನಸ್ಸು ಐತ್ರಿ ಅಣ್ಣಾರ, ಹೆಂಗೆ ಕೇಳಾಕತ್ತೀರಿ?
ಮತ್ತೆ ಎದಕ್ಕೆ ಇನ್ ಮುಂದ್ ಮಾಡಾಕತ್ತೀಯೋ? ಎದಕ್ಕೆ ಇನ್ ಮುಂದ್ ಮಾಡಾಕತ್ತಿ? ಬಂದ್ ಇದ್ದು ಬಿಡ.
ಆಯ್ತು ತಗೋರಿ, ಕೊಡ್ತೇನೆ ತಗೋರಿ, ನೀವು ಹೆಂಗೆ ಹೇಳ್ತೀರಿ ಹೆಂಗೆ ರೀ ಅಣ್ಣಾರ.
ನಾಳೆ ಬರ್ತೇನ?
ಏ ನಾಳೆ ಗಿಳಿ ಇಲ್ರಿ ಅಣ್ಣಾರ, ಈಗ ಸಾಮಾನು ತುಂಬ್ಕೊಂಡ ಬಂದೇನ್ರಿ ಗಾಡ್ಯಾಗ, ನಿಮ್ಗೆ ರೊಕ್ಕ ಕೊಟ್ಟ ಬಿಡ್ತೇನೆ ರೀ, ಈಗ ಶಿಫ್ಟ್ ಮಾಡೇ ಬಿಡ್ತೇನೆ ರೀ ಮನಿ.
ಹಾ, ಮತ್ತೆ ಹೌದೇನ? ಆಯ್ತು, ಪಟ ಪಟ ಶಿಫ್ಟ್ ಮಾಡಿಬಿಡ.
ಹಾಂ, ಸಾಮಾನು ಎಲ್ಲ ಶಿಫ್ಟ್ ಮಾಡಿಬಿಡ್ತೇವೆ ರೀ ಒಳಗೆ. ಹಾಂ ರೀ ಅಣ್ಣಾರ.
ಹಾ, ಆಯ್ತು.
ಅದರಿ ಅಣ್ಣಾರ, ಇನ್ನೊಂದು ಮಾತು ರೀ, ನಿಮ್ಮ ಋಣ ಯಾವತ್ತೂ ಮರಿದಿಲ್ರಿ ಅಣ್ಣಾರ.
ಹಾಂ, ಅದ್ರಾಗ ಏನಾಯ್ತು, ನಾವು ಮನಿ ಕೊಡ್ತೇವೆ, ನೀವು ರೊಕ್ಕ ಕೊಡ್ತೀರ ಅಷ್ಟಪ್ಪ.
ರೊಕ್ಕದ ಮಾತು ಬಂದಿಲ್ರಿ ಅಣ್ಣ ಇದ್ರಾಗ.
ಮತ್ತೆ
ಬಾಡಿಗೆ ಮನೆ ಹುಡುಕ್ಬೇಕಂದ್ರೆ 4-5 ತಿಂಗಳು ಹುಡುಕ್ಯಾಡ್ಬೇಕ್ರಿ.
ಹಾಂ,
ನಮಗೆಲ್ಲ ಸವಲತ್ತು ಐತಿಲ್ಲೋ ಎಲ್ಲ ನೋಡ್ಕೊಂಡಿರ್ಬೇಕ್ರಿ. ಆದ್ರೆ ಈ ಮನೆ ನೋಡಿದ ಮೇಲೆ ನನಗೆ ಭಾಳ ಇಷ್ಟ ಆತ್ರಿ ಅಣ್ಣಾರ. ಅದಕ್ಕಿಂತ ಹೆಚ್ಚಿಗೆ ಹೇಳ್ಬೇಕಂದ್ರೆ ನೀವು ಭಾಳ ಇಷ್ಟ ಆದ್ರಿ ಅಣ್ಣಾರ.
ಅದೆಲ್ಲ ಹೋಗ್ಲಿ ಬಿಡ, ನನ್ನ ಕಂಡೀಷನ್ ಅದಾವ ನೋಡ.
ಹಾಂ ರೀ, ಹಾಂ ರೀ.
ಮನ್ಯಾಗ ಹೇತಿ ಸಾರಸ್ಬಾರ್ದು.
ಹಂಗೇನು ಮಾಡೋದಿಲ್ರಿ ಅಣ್ಣಾರ. ನೀವು ಏನೇನು ಹೇಳ್ತೀರಲ್ಲ ಕಂಡೀಷನ್ ಎಲ್ಲ ಒಪ್ಕೊಂಡು ನಮ್ಮ ಮನಿಗತೆ ನಾವು ಇರ್ತೇವ್ರಿ. ಆದ್ರೆ ಇವತ್ತ ಶಿಫ್ಟ್ ಮಾಡಿಬಿಡ್ತೀವಿ ರೀ ಅಣ್ಣಾರ. ನಿಮ್ಮ ಏನು ರೊಕ್ಕ ಇದ್ದಿದ್ದು ಈಗ ಕೊಟ್ಟ ಬಿಡ್ತೀನಿ ರೀ ನಾನು.
ಮತ್ತೆ ಇನ್ನೊಂದು ಮಾತು, ಬಾಡಿಗೆ ಟೈಮ್ ಟು ಟೈಮ್ ಕೊಡ್ಬೇಕು ನೋಡ.
ಏ ಟೈಮ್ ಟು ಟೈಮ್ ಕೊಡ್ತೀನಿ ರೀ ಅಣ್ಣಾರ, ತಪ್ಸೋದಿಲ್ರಿ. ಯಾಕೆ ಹೇಳ್ರಿ, ನಾ ಮೊದಲ ಮನ್ಯಾಗ ಇದ್ದೆ ಗೊತ್ತ್ರಿ, ಅಲ್ಲೂ ಬಾಡಿಗೆ ಟೈಮ್ ಟು ಟೈಮ್ ಕೊಡ್ತಿದ್ದೆ ರೀ ನಾ.
ಹಾಂ, ಹೌದನಾ?
ಅಲ್ಲಿ ಎದಕ್ಕೆ ಬಿಟ್ಟು ಬಂದೆ ಅಂದ್ರೆ ನಮ್ಮದು ಅವ್ರದ್ದು ಸ್ವಲ್ಪ ಹೊಂದ್ಲಿಲ್ಲ ರೀ, ಮನಿನೂ ಸಣ್ಣದಾಗಾಕತ್ರಿ ನಮಗದ.
ಹಾಂ ಹಾಂ ಹಾಂ
ಅದಕ್ಕೆ ಸ್ವಲ್ಪ ದೊಡ್ಡದ ಮನೆ ಬೇಕಂತೇಳಿ ಹುಡುಕ್ಯಾಡಾಕತ್ತಿದ್ವಿ ರೀ.
ಹಾಂ ಹಾಂ,
ಇಲ್ಲಿ ಸಿಕ್ತ್ರಿ, ಇಲ್ಲಿ ಇದ್ದೇ ಬಿಡ್ತೀವಿ ರೀ. ಈಗ ಸಾಮಾನು ಶಿಫ್ಟ್ ಮಾಡಿಬಿಡ್ತೀನಿ ರೀ ಅಣ್ಣಾರ.
ಆಯಿತು.
ಹಾಂ ರೀ.
ಹಾಂ ಆಯಿತು, ಹೋಗು ಹೋಗು. ಹಾಂ ಹಲೋ ರೀ, ಇಲ್ಲೇ ಮನೆ ಕಡೆ ಅದೇನು ರೀ? ಏನಿಲ್ಲ ರೀ, ಇಲ್ಲೇ ಹಿಂದಿನ ಮನೆ ಬಾಡಿಗೆ ತೋರ್ಸಾಕತ್ತಿದ್ದೆ. ಮನೆ ಕಡೆನ ಬಂದಿರಿ? ಹಾಂ ಬರ್ರಿ, ಇಲ್ಲೇ ಹಿಂದೆ ಅದೇನು ಬರ್ರಿ. ಹಾಂ ಹಾಂ ಬರ್ರಿ ಬರ್ರಿ.
ಎಲ್ಲ ಹ್ಞೂ ಅಂದ್ರನವ್ರು?
ಹ್ಞೂ ಅಂದ್ರೆ ಬೇ ಮನಿನೂ ಚಲೋ ಐತಿ, 2000 ರೂಪಾಯಿ ಬಾಡಿಗೆ ಅಂತ, 10,000 ರೂಪಾಯಿನ ಅಡ್ವಾನ್ಸ್ ಅಂತ.
ಹೌದಾ?
ಹಾಂ, ಪಟ್ ಪಟ್ ಸಾಮಾನು ತೊಗೊಂಡು ನಡಿ.
ಹ್ಞೂ, ತಡಿ ತಡಿ, ಹೆಂಗ್ಯಾಕೆ ಮಾಡ್ತಿದಿ?
ಹಾಂ ತಗೋ ಹಿಡ್ಕೋ.
ಹೇಳ್ಯಾರ ಹೇಳ್ಬೇಕಾ ನನಗೆ? ಹಾಂ ಬಿಡು, ಕೈ ಬಿಡು.
ದೇವರ ಆಟ ಬಲ್ಲವರಾರು ಆತನ ಎದಿರು ಲಲಾಲ ಲಾಲ ಲಾಲ.
ಏ ಬಂದ್ರಿ?
ಯಾ ಬಂದೇವ್ರ ಮತ್ತೆ ಎಲ್ಲ ಆರಾಮ್ ನೋಡಿ ದೇವ್ರ ಪುಣ್ಯ ಅಂದ.
ಹಾಂ, ಮತ್ತೇನು ಆರಾಮದಿರಲ್ಲ? ಹ್ಞೂ ಅದ ರೀ, ಮನೆ ಬಾಡಿಗೆ ಕೊಟ್ಟೆ ರೀ ಇವತ್ತ.
ಏ ಬೇಸ್ ಮಾಡಿ ನಿನ್ನ ಕೊಟ್ಟಿದ್ದು.
ಹಾಂ
ಯಾಕಂದ್ರೆ ಮನೆ ಖಾಲಿ ಬಿದ್ದು ಅಂದ್ರೆ ಸುಮ್ಮನೆ ಇಲಿ ಹ್ಯಾಗನ ಹೆದರಿ ಹಾಳು ಮಾಡಿಬಿಡ್ತಾವೆ.
ಹಾಂ, ವಾಸನೆ ಎದ್ದು ಬಿಡ್ತೈತ್ರಿ ಮನ್ಯಾಗ.
ಭಯಂಕರ ಗಬ್ಬು ವಾಸನೆ.
ಹಾಂ
ಅದಕ್ಕೆ ದೀಪ ಹಚ್ಕೊಂಡಿದ್ರು ಚಂದ ಹೇಳ. ಹಾಂ,
ಹಾಂ ಅದ ರೀ, ಅದಕ್ಕೆ ಕೊಟ್ಬಿಟ್ಟೆ ಇವತ್ತ.
ಏನ ಜನ ಚಲೋ ಅದಾರ ಇಲ್ಲ?
ಏ ಮಂದಿ ಚಲೋ ಅದಾರ ರೀ.
ಚಲೋ ಇದ್ರೆ ಸಾಕು ತಗೋರು.
ಹಾಂ
ನಿನಗೊಂದು ಅವ್ರು ಉಳುವ, ಅವ್ರಿಗೊಂದು ನೀವು ಉಳುವ, ಚಲೋ ಸಾಕು ಬಿಡು.
ಹಾಂ ಹಾಂ, ಮತ್ತು ನಿಮ್ದು ಏನಾತ್ರಿ ಮನೆ?
ನಮ್ದು ಕೇಳಿಲ್ಲ ನೀ?
ಏ ಇಲ್ರಿ, ಏನಾತ?
ಅವ ಮಂಜಾಳ ಹೋಗಿ ಬಾಡಿಗೆರವ್ರು ಅವರು.
ಹಾಂ ಏನ
ಮನ್ಯಾಗೆ ವಾಂತಿ ಮಾಡ್ಕೊಳ್ಳೋದು, ಮನ್ಯಾಗ ಉಗುಳುದು, ಹುಚ್ಚು ಒಯ್ದು ಒಬ್ರಿಗೆ ಸುಳ್ಬೇಕು.
ಮನ್ಯಾಗ ಥೂ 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 ಅಂತ.
ಹೋದು ಹೋಗಿ ನೋಡ್ತೀನಿ ಹೆಣಿಕೆ ಹಾಕಿ ಗಬ್ಬು ನಾರ್ತದಪ್ಪ ಮನೆ.
ಹಾಂ ಥೂ ಥೂ ಗಲೀಜ್ ಅದ.
ಅದಕ್ಕೆ ಬ್ಯಾಡೇ ಬ್ಯಾಡತ್ತು ಒದ್ದು ತೆಕ್ಕಿ ಬಿಟ್ಟೆ ಇವತ್ತು.
ಚಲೋ ಮಾಡಿರಿ.
ಚಲೋ ಅನ್ನೋಕೆ 10 ಮಿನಿಟ್ ನಿಲ್ಲಿಸ್ಕೊಟ್ಟಿಲ್ಲ. ಅವ್ರೇನು ಮೊದಲು 20,000 ಅಡ್ವಾನ್ಸ್ ಕೊಟ್ಟಿದ್ರಲ್ಲ, 3 ತಿಂಗಳು ಮುರ್ಕೊಂಡು 2,000 ರೂಪಾಯಿ ಕೊಟ್ಟು ಕೇಸಿಂದ ಕಳ್ಸಾಗ ನನ್ನ ಮಗ ಏನಾರ ಗೊತ್ತನು, ಅವ್ರು ಏನು ನಿಮ್ದು ಒಂದ ನನ್ನ ಮನೆ ಇದೇ ಊರಾಗ ಇದ್ದು ತೋರಿಸ್ನತ್ ಮಗ ಚಾಲೆಂಜ್ ಮಾಡಿ ಹೋಗ್ಯಾನ.
ಹಾಂ ಹಾಂ, ಏನಂದಾರಿ? ಹಾಂ, ಚಾಲೆಂಜ್ ಮಾಡೋಗ್ಯಾನ?
ಹಾಂ,
ಅಯ್ಯೋ, ಚಲೋ ಮಾಡಿರಿ ಅವ್ನ್ ಒದ್ದು ಕಳಿಸಿದ್ದಕ್ಕೆ.
ಅವ್ರಿಗೆ ಸುಳ್ಳು ಮಗ ಓದು ಮಂಗ್ಯ ಬೇಸಿ ಅಡಿಕೆ ಸಿಂತ್ರ. ಈಗ ನಿಮ್ಮವ್ರು ಚಲೋ ಅದಾರ ಇಲ್ಲ?
ಏ ಚಲೋ ಅದಾರ ರೀ, ಮಂದಿ ಚಲೋ ಅದಾರ.
ಚಲೋ ಇದ್ರು ಸಾಕು.
ಹಾಂ.
ದೀಪ ಹಚ್ಕೊಂಡು ಇರ್ಲಿ.
ಹಾಂ.
ಗಂಡ ಹೆಂಡತಿ ಅದಾರ ಇಲ್ಲ?
ಏ ಗಂಡ ಅಂತಿ ಮತ್ತು ಅವ್ರ ಅವ್ವ ಅದಾರ ರೀ.
ಏ ಹಂಗಾರೆ ಬೇಷ್ ಆಯ್ತು ಬಿಡು, ಸಂಸಾರಿಕರು ಚಲೋ.
ಹಾಂ. ಹಾಂ, ಚಲೋ.
ಹಾಂ, ಮತ್ತೆ ಆರಾಮಲ್ಲ?
ಏ ಆರಾಮ್ ರೀ.
ಬೇಷ್ ಆಯ್ತು ಬಿಡು.
ಇವ್ರಿಗ ನೋಡ್ರಿ ಮನಿ ಬಾಡಿಗೆ ಕೊಟ್ಟಿದ್ದ.
ಇವ್ರಿಗೆ?
ಹಾಂ, ಇವ್ರಿಗ ರೀ.
ಅವ ಉದ್ಧಾರ ಅದ.
ಯಾಕ್ರಿ, ಏನಾತ?
ಮತ್ತು ಇವ್ರನ್ನ ಮುಂಜಾನೆ ವಾತು ಬಿಡಿಸಿದ್ದು.
ಅಲ್ರಿ, ಅವ್ ಹೇಳಾನಲ್ಲ ಒಳ್ಳೆ ಮನ್ಸ ಅದಾನ ಅಂತೇಳಿ.
ಬಾಡಿಗೆ ಕೊಡ್ತಾರೆ ಇವರು?
ಕೊಡ್ತಾನ್ರಿ, ಹೇಳಾನು ಕೊಡ್ತಾನ.
ಎಲ್ಲಿ ಕೊಡ್ತಾನೆ? ಮುಂಜಾನೆ 20,000 ರೂಪಾಯಿದಾಗ ಮುರ್ಕೊಂಡು ವಾದ ಕಳ್ಸಿದ್ ನಾನೇ.
ಹೌದೇನ್ರಿ?
ಹೇತ ಮನೆ ಸರಸ್ತಾರೆ ನೋಡಿ ಇವರು.
ಏನೋ ನೀ ನನ್ನ ಮುಂದೆ ಏನು ಹೇಳಿದ್ದಿ, ಇವ್ರ ಮುಂದೆ ಅಯ್ಯೋ ನಾ ಸಿಕ್ಕಾಕೊಂಡಿ.
ಏ ಬಿಡಿಸೋಲೆ ಮೊದಲು ಬಿಡಿಸು.
ಏ ಮನಿ ಖಾಲಿ ಮಾಡು ನೀ ಸಾಮಾನ್.
ಸುಳ್ಳು ಹೇಳಾಕತ್ತಾರ್ರಿ ಅವ್ರ.
ಏ ಅದೆಲ್ಲ ಬಿಡು, ಮನಿ ಖಾಲಿ ಮಾಡಿ ನೀ ಪಾಟ್ನ.
ಏ ಇಲ್ರಿ ಅಣ್ಣಾರ.
ಏನು ಹೇಳಕತ್ತೀವಿ?
ಏ ನೀ ಸುಮ್ ಕೂತಾರ.
ಏ ಹೇಳು ಅದೇ.
ಏ ಖಾಲಿ ಮಾಡೋ ಮನಿ. ಏ ಸರಿ ನೀವು ಸರಿ
ಇದೆಂತ ಮುಂದೆ ಮುಳು ಕೊಡ್ತಾ ಇದು ನಮ್ಗ ಬೆನ್ನ ನಮ್ಗ
ಏ ಬಾಯಿ ಹೋಗು.
ಎಲ್ಲಾದ್ರೂ ಬೆನ್ನ ನಮ್ಗ
ಏ ಹೋಗಿ ತೆಗೆದು ಹೋಗಿ ಹೋಗಿ ಕಡೆ ಹೋಗಿ ಹೋಗಿ ಮನೆ ಹೋಗ
ತಗೋರ. ನಡಿ.
ಅಣ್ಣಾರ ನೋಡಿ ವಿಚಾರ ಮಾಡ್ರ, ಮುಂದ್ ಮಾತು ಕೇಳಾಕತ್ತಿರಲ್ಲ
ಹೊತ್ತು ಹೋಗು.
ಸುಳ್ಳು ಹೇಳಾಕತ್ತಾನ್ರಿ ಅವ.
ನೀವು.
ಬ್ಯಾಡು, ಮನಿ ಬಾಡಿಗೆ ಕೊಡೋದೇ ಇಲ್ಲ ನಾ, ಹೋಗ.
ನಿನಗ್ ನೋಡ್ಕೋತೇನೆ, ನಿನಗ್ ನಿನಗ್ ನೋಡ್ಕೋತೇನೆ.
ಏ ಹೋಗ ಹೋಗಲ್ಲ,
ಮಾಡ್ಯಾನ ನಿನಗೆ
ನಡ್ರಿ ನೀವು ನಡ್ರಿ.
ಇಂಥವ್ರು ಎಷ್ಟೋ ಕುಡಿದ ಬೆಟ್ಟಾಗ್ಯಾರ, ಹೋಗು. ಹಾಂ
ಎಸ್ ಮಣಿ ಬೆಂಕಿ ಹಚ್ಚಿ ಮುದು ಮುಳ ನೀನು.
ಹೋಗವ ಸಾಕು ಹೋಗು. ನೋಡು ಮಾತಾಡೋದು.
ಚಲೋ ಆತು ಕಾಕ, ನೀ ಬಂದಿದ್ ಚಲೋ ಆತ್ ನೋಡ.
ಹಾಂ ಸಾರಿಸಿ ಬಿಡ್ತಿದ್ರು ನೋಡು.
ಆಯ್ತು ಮಗನ ನೀನು.
ನಡಿ, ಬರೋಬ್ಬರಿ ಮಾಡಿ ಸುಮ್ಕುದ್ರಲೆ. ಹಾಂ.